Audio Jungle. Jungle. Audio Jungle.
Prakash ದೊರೆಯವರು ಯಾದಗಿರಿ ಜಿಲ್ಲೆಯ ಶಾಪೂರ್ನಲ್ಲಿ ತಮ್ಮ ಕೇಂದ್ರ ಸ್ಥಾನವನ್ನು ಮಾಡಿ Secular voice ಅನ್ನುವಂಥ ಪತ್ರಿಕೆಯನ್ನು ಇಡೀ ರಾಜ್ಯಾದ್ಯಂತ ಪ್ರಸಾರಗೊಳ್ಳೋದಲ್ಲದೆ ಅತ್ಯಂತ ಜನಮಾನಸದಲ್ಲಿ ತುಂಬಿರ್ತಕ್ಕಂಥ ಪತ್ರಿಕೆ ಇದು. ಅದರ ಜೊತೆಗೇನೆ Secular voice ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದ ಮಾಡಿದ್ದಾರೆ. ಅದು ಇಡೀ ಜನರ ಮನಸ್ಸು ಗೆದ್ದು ಎಲ್ಲರಲ್ಲಿ ಮನೆ ಮಾತ ಮನೆ ಮಾತಾಗಿರ್ತಕ್ಕಂಥ ಈ ಯೂಟ್ಯೂಬ್ ಚಾನಲನ್ನು ತಾವೆಲ್ಲ ನೋಡಿ ಮತ್ತು ಈ ಪತ್ರಿಕೆ ಏನದಲ್ಲ, ಇಲ್ಲಿ ನಡೀತಕ್ಕಂಥ ಸಾಮಾಜಿಕ ಶೋಷಣೆಗಳು ಮತ್ತು ಕಂದಾಚಾರಗಳು ಮತ್ತು ಅನೇಕ ಜನರಲ್ಲಿರ್ತಕ್ಕಂಥ ಮನಸ್ತಾಪಗಳನ್ನು ಹೊರಹಾಕಿ ಇಲ್ಲಿ ನಡೀತಕ್ಕಂಥ ಅನೇಕ ಭ್ರಷ್ಟಾಚಾರಗಳು, ಅನೇ ಅನೇಕ ರೀತಿಯಿಂದ ನಡೀತಕ್ಕಂಥ ಒಂದು ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತ ಪತ್ರಿಕೆ ಹೊರಗೆ ತಂದು ಸಾಮಾಜಿಕ ಮನಸ್ಸನ್ನು ಗೆದಿಯುವಂಥ ಈ ಪತ್ರಿಕೆ ಆಗಿರ್ತದೆ. ಎಲ್ಲರೂ ಈ ಪತ್ರಿಕೆಯನ್ನು ಓದಬೇಕು ಮತ್ತು ಈ ಚಾನಲನ್ನು ನೋಡಿ ಅವರಿಗೆ ಪ್ರತಿಕ್ರಿಯೆಯನ್ನು ನೀವು ಕೊಟ್ ಕೊಟ್ಟಾಗ ಮಾತ್ರ ಅವರಿಗೆ ಮಾಡ್ತಕ್ಕಂಥ ಸಾಧನೆಗೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ, Secular voice ಅನ್ನುವಂಥ ಚಾನಲನ್ನು ಈಗ ಪ್ರಾರಂಭಗೊಂಡಿದ್ದು ಎಲ್ಲರ ಮನಸ್ಸಿಗೆ ಮುಟ್ಟುವ ಹಾಗೆ ಮತ್ತು ಈಗಿನ ಯುವಕರು ಅನೇಕ ಯೂಟ್ಯೂಬನ್ನು ನೋಡ್ತಾ ಇದ್ದಾರೆ. ಆದರೂ ಈ ಚಾನಲನ್ನು ನೋಡಿ ವಿಶೇಷವಾಗಿ ನಮ್ಮ ಪ್ರಕಾಶ್ ಅವರು ಇಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅನೇಕ ವಿಷಯಗಳನ್ನು ಆಗಲಿ, ಹಳ್ಳಿಯ ಇರ್ತಕ್ಕಂಥ ಅನೇಕ ಕುಂದುಕೊರತೆಗಳನ್ನಾಗಲಿ ಮತ್ತು ಇನ್ನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನಾಗಲಿ ಪ್ರಸಾರ ಮಾಡುವಂಥ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಸಾಮಾಜಿಕ ಸೇವೆಯಲ್ಲಿ ಮತ್ತು ಮಾಧ್ಯಮ ಸೇವೆಯಲ್ಲಿ ಅವರು ಮುಂದೆ ಬಂದು ಈ ಚಾನಲನ್ನು ನೋಡಿ ನೀವೆಲ್ಲರೂ ಸಂತೋಷ ಪಡಬೇಕು. ಅವರಿಗೆ ಪ್ರತಿಕ್ರಿಯೆಯಾಗಿ ಅವರಿಗೆ ಈ ಚಾನಲಿನ ವಿಷಯವನ್ನು ತಮ್ಮ ಅವರ ಗಮನಕ್ಕೆ ತಂದು ಅವರಿಗೆ ಸಂತೋಷ ಪಡ ಪಡಿಸ್ಬೇಕಂತ ಹೇಳಿ ಕಡಕೋಳ ಶ್ರೀಗಳು ಈ ಚಾನಲನ್ನು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಮುಟ್ಟಿ ಎಲ್ಲ ಸಾಮಾಜಿಕ ವ್ಯವಸ್ಥೆಯನ್ನು ಮತ್ತು ಅನೇಕ ಕಂದಾಚಾರಗಳನ್ನು ಅನೇಕ ನಿರ್ಮೂಲನೆ ಮಾಡ್ತಕ್ಕಂಥ ಅನೇಕ ಭ್ರಷ್ಟಾಚಾರಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಚಾನಲ್ ಮಾಡ್ತದೆ ಅನ್ನುವಂಥದ್ದನ್ನು ನಾವು ಅರಿತುಕೊಂಡು ಅವರಿಗೆ ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇವೆ.